Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ಇವಾಗ ಸಂಜೆಯಿಂದ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ನಾಳೆ ಅಪ್ಪು ಬರ್ತಡೇ ಇದೆ. ಸೊ ಹಾಗಾಗಿ ಅವ್ನ ಬರ್ತ್ಡೇ ಪ್ರಿಪ್ರೇಷನ್ಸ್ಗೆ ಅಂತ ಅಂದ್ಬಿಟ್ಟು ಇವತ್ತು ಹೋಗಿ ಕೇಕ್ ಆರ್ಡರ್ ಮಾಡ್ತಾ ಇದ್ದೀವಿ. ಹಾಗೆಯೇ ಬಲೂನ್ಸ್ ಎಲ್ಲ ತೊಗೊಂಡು ಬರಬೇಕಾಗಿತ್ತು. ಇನ್ನೂ ಕೂಡ ನಾನು ಅದನ್ನು ಆನ್ಲೈನಲ್ಲಿ ಪರ್ಚೇಸ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಲೇ ಇಲ್ಲ. ಸೊ ಇಲ್ಲೇ ಹೋಗ್ಬಿಟ್ಟು ತೊಗೊಂಡು ಬರೋಣ ಅಂತ ಅಂದ್ಕೊಂಡು ಇವಾಗ ಹೊರಡ್ತಾ ಇದ್ದೀವಿ. ಸೊ ಟೈಮ್ ನೋಡ್ಬೋದು, ಆಗಲೇ 8:15 ಆಗಿದೆ. ಇವಾಗ ಹೋಗಿ ಫಸ್ಟಿಗೆ ಕೇಕ್ ಆರ್ಡರ್ ಮಾಡಿ, then ಅದಾದಮೇಲೆ ಬಲೂನ್ಸ್ ಎಲ್ಲ ತೊಗೊಂಬರೋದು. ಕಿರ್ಚ್ಕೊಂತಾನೆ. ಸೊ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಅಪ್ಪು ಬರ್ತ್ಡೇಗೆ ನಾವು ಏನೆಲ್ಲ ಪ್ರಿಪ್ರೇಷನ್ಸ್ ಮಾಡ್ಕೊಳ್ತಾ ಇದ್ದೀವಿ ಅನ್ನೋದನ್ನ ಈ ಒಂದು ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಸೊ ಬನ್ನಿ ಹೋಗೋಣ. ಬರ್ತೀಯನೋ?
ಇದ್ರಲ್ಲಿ ಕರ್ಕೊಂಡು ಹೋಗ್ತೀಯಾ?
ಬಾ ಹೋಗೋಣ. ಎಲ್ಲಿ ಹೋಗ್ತಾ ಇದ್ದಾನೆ?
Cake.
ಬೇಕು.
Cake.
ಇಲ್ಲಿ ನೋಡ್ಕೊಂಡು ಹೇಳು.
ಮಾಷಾ ಕೇಕ್.
ಇವಾಗ ನಾನು, ಜೀವನ್, ಅಪ್ಪು ಮೂರು ಜನ ಕೂಡ ಬೈಕಲ್ಲಿ ಹೋಗ್ತೀವಿ. ನನ್ನ ತಮ್ಮ ನನ್ನ ಪಪ್ಪನ ಗಾಡಿ ತೊಗೊಂಡು ಬರ್ತಾನೆ. ಸೊ ನಾವಿವಾಗ ಹೋಗ್ತಾ ಇರೋದು ಬಂದು ಬಾಗಲಗುಂಟೆಗೆ. ಬಾಗಲಗುಂಟೆನಲ್ಲಿ ಒಂದಷ್ಟು ಬೇಕ್ರಿಗಳೆಲ್ಲ ಇದ್ದಾವೆ. ಅದರಲ್ಲಿ ಅನ್ನಪೂರ್ಣ ಬೇಕ್ರಿ ಅಂತ ಒಂದಿದೆ. ಅದು ತುಂಬ ವರ್ಷಗಳಿಂದನೇ ಇದ್ದಾವೆ. ಹಾಗೆಯೇ ಒಂದು ಒಳ್ಳೆ ರಿವ್ಯೂ ಕೂಡ ಇದೆ ಅಂತ ಹೇಳ್ಬೋದು. ನಾವು ಕೂಡ ತುಂಬ ಸರಿ ಏನಾದ್ರು ಕೇಕೆಲ್ಲ ತೊಗೊಂಬರ್ಬೇಕು ಅಂತ ಅಂದರೆ ಹೋಗ್ತಾ ಇದ್ದಿದ್ದು ಅನ್ನಪೂರ್ಣ ಬೇಕ್ರಿಗೇನೆ. ಸೊ ಈ ವರ್ಷ ಕೂಡ ಒಂದ್ಸಲಿ ಟ್ರೈ ಮಾಡೋಣ, ಫಸ್ಟ್ ಟೈಮ್ ಅಲ್ವಾ ಅಂತ ಅಂದ್ಕೊಂಡು ಇವಾಗ ಬಾಗಲಗುಂಟೆಗೆ ಹೋಗ್ತಾ ಇದ್ದೀವಿ. ಯಲಹಂಕದಲ್ಲಿ ಇರುವಾಗ ಅಲ್ಲಿ ಕೂಡ ಒಂದು ಶಾಪ್ ಫಿಕ್ಸ್ ಮಾಡ್ಕೊಂಡ್ಬಿಟ್ಟಿದ್ವಿ. ಸೊ ಈ ರೀತಿ ಬರ್ತಡೇ ಆಗಿರ್ಬೋದು ಅಥವಾ ಆ್ಯನಿವರ್ಸರಿ ಆಗಿರ್ಬೋದು, ನಾವು ಆ ಒಂದು ಬೇಕ್ರಿನಲ್ಲೇ ಕೇಕ್ ಆರ್ಡರ್ ಮಾಡ್ತಾಯಿದ್ವಿ. ಸೊ ಇವಾಗ ಒಂದು ಸ್ವಲ್ಪ ಹೊಸದಲ್ವ, ಇವಾಗ ಎಲ್ಲಿ ಆರ್ಡ್ರ್ ಮಾಡಿದ್ರೆ ಚೆನ್ನಾಗಿರುತ್ತೆ, ತೊಗೊಂಡ್ರೆ ಚೆನ್ನಾಗಿರುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ಇವಾಗ ಸರಿ ಫೈನಲಿ ಅನ್ನಪೂರ್ಣಗೆರೆ ಹೋಗೋಣ ಅಂತ ಅಂದ್ಕೊಂಡು ಹೊರಟ್ವಿ. ಹಾಗೆಯೇ ನನ್ನ ತಮ್ಮ ಕೂಡ ಅಮ್ಮಾಸ್ಗೆ ಹೋಗೋಣ, ಅಲ್ಲಿ ಹೋಗೋಣ, ಇಲ್ಲಿ ಹೋಗೋಣ ಅಂತ ಒಂದಷ್ಟು ಶಾಪ್ ಹೆಸರೆಲ್ಲ ಹೇಳ್ದ. ಬಟ್ ನನಗೆ ಯಾಕೋ ಅನ್ನಪೂರ್ಣಗೆನೆ ಹೋಗೋಣ ಅಂತ ಅನಿಸ್ತು. ಹಾಗಾಗಿ ಇವಾಗ ನನ್ನ ತಮ್ಮ, ನಾನು, ಅಪ್ಪು, ಆಮೇಲೆ ಜೀವನ್ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ಒಂದು ಸ್ವಲ್ಪ ಬೇಗನೆ ಹೊರಡಬೇಕಾಗಿತ್ತು, ಬಟ್ ಜೀವನ್ ಆಫೀಸಿಂದ ಬಂದಿದ್ದೇನೆ ಲೇಟು. ಅವ್ರು ಬಂದಮೇಲೆ ಹೋಗೋಣ ಅಂತ ಕಾಯ್ಕೊಂಡಿದ್ದು ಇವಾಗ ಒಂದು 8:15 ಹಾಗೆ ಮನೆ ಬಿಟ್ವಿ. ಸೊ ಅಪ್ಪು ಅಂತೂ ಒಂದು ತಿಂಗಳಿಂದ ಮಾಷಾ ಬೇರ್ ಕೇಕ್ ಬೇಕು ಅಂತ ಅಂದ್ಬಿಟ್ಟು ಕೇಳ್ತಾ ಇದ್ದ. ಸರಿ ಆಯಿತು, ಅವ್ನ ಇಷ್ಟದ ಪ್ರಕಾರನೇ ಮಾಷಾ ಬೇರ್ ಕೇಕ್ ಮಾಡಿಸೋಣ ಅಂತ ಅಂದ್ಕೊಂಡು ಆ ಒಂದು ಥೀಮಲ್ಲೇ ಅವನಿಗೆ ಬರ್ತಡೇ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಹಾಗೆಯೇ ಬಟ್ಟೆನ ಕೂಡ ನಾನು ಆನ್ಲೈನಲ್ಲೇ ಪರ್ಚೇಸ್ ಮಾಡಿದ್ದೆ. ಯಾವ ಬಟ್ಟೆ ತೊಗೊಂಡಿದ್ದೀನಿ ಅಂತ ಅಪ್ಪುಗೆ ವೇರ್ ಮಾಡಿಸ್ತೀನಲ್ಲ, ಆವಾಗಲೇ ಶೇರ್ ಮಾಡ್ಕೊಳ್ತೀನಿ. ನಾನು ಅಂದ್ಕೊಂಡೆ ಅದನ್ನು ಸಪ್ರೇಟಾಗಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ ತೊಗೊಳ್ಳೋಣ ಅಂತ. Because ನಾನು ಆನ್ಲೈನಲ್ಲಿ ಪರ್ಚೇಸ್ ಮಾಡಿದಾಗ ನನಗೆ ಕಂಪ್ಲೀಟಾಗಿ ಝೀರೋ ಎಕ್ಸ್ಪೆಕ್ಟೇಷನ್ಸ್ ಇತ್ತು, ಯಾವ ರೀತಿ ಬರುತ್ತೆ ಏನು ಅಂತ. ಬಟ್ ಬಂದಮೇಲಂತೂ ಬಟ್ಟೆ ನಂಗೆ ತುಂಬಾ ಇಷ್ಟ ಆಯಿತು. ಮತ್ತು ತುಂಬ ಕಡಿಮೆ ಪ್ರೈಸಲ್ಲಿ ನಮಗೆ ಆ ಒಂದು ಬಟ್ಟೆ ಸಿಕ್ತಲ್ಲ, ನನಗೆ ಅದೇ ನಿಜವಾಗ್ಲೂ ಶಾಕಿಂಗ್ ಅಂತ ಹೇಳ್ಬೋದು. ಸೊ ಆ ಬಟ್ಟೆ ಅಪ್ಪು ವೇರ್ ಮಾಡಿದಾಗ ಶೇರ್ ಮಾಡ್ಕೊಳ್ತೀನಿ. ಸೊ ಇವಾಗ ಬೇಕ್ರಿ ಹತ್ರ ಬಂದ್ವಿ, ಕೇಕ್ ಆರ್ಡರ್ ಮಾಡಿಬಿಟ್ಟು ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವಿ, ಒಂದಷ್ಟು ಥೀಮ್ ಎಲ್ಲ ಸೆಲೆಕ್ಟ್ ಮಾಡೋಣ ಅಂತ. ಸೊ ಅಷ್ಟರಲ್ಲಿ ಅಲ್ಲಿ ಮಸಾಲೆ ಪುರಿನೂ ಸೆಲ್ ಮಾಡ್ತಾ ಇರ್ತಾರೆ, ಚಾಟ್ಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಮಸಾಲೆ ಪುರಿ ಹಾಗೆಯೇ ಬೇಲ್ಪುರಿನ ತೊಗೊಂಡ್ವಿ. ಸೊ ನಾವು ಏನಂತ ಅಂದರೆ ಇದೇ ತೊಗೋಬೇಕು ಆ ಥರ ಎಲ್ಲ ಏನಿಲ್ಲ, ಸಡನ್ ಫ್ಲ್ಯಾಶ್ ಏನಾಗುತ್ತೆ ಅದನ್ನು ತೊಗೊಳ್ಳೋದು. ಸೊ ಬೇಲ್ಪುರಿ ಹಾಗೆಯೇ ಮಸಾಲೆ ಪುರಿನ ಬೈ ಮಾಡಿದ್ವಿ. ಹಾಗೆಯೇ ಇಲ್ಲಿ ಐಸ್ ಕೇಕ್ ತೊಗೊಳ್ಳೋದಾ ಅಥವಾ ನಾರ್ಮಲ್ ಕೇಕ್ ತೊಗೊಳ್ಳೋಣ ಅಂತ ನೋಡ್ತಾ ಇದ್ವಿ. ಸೊ ಆಮೇಲೆ ಅನ್ನಿಸ್ತು ಕೆಲವರಿಗೆ ಐಸ್ ಕೇಕ್ ಇಷ್ಟ ಆಗೋದಿಲ್ಲ, ನಾರ್ಮಲ್ ಕೇಕೇ ಇಷ್ಟ ಆಗುತ್ತೆ, ಸರಿ ಅಂತ ನಾರ್ಮಲ್ ಕೇಕೇ ಪರ್ಚೇಸ್ ಮಾಡಿದ್ವಿ. ಸೊ ಈಗ ಮಿಡ್ ನೈಟಲ್ಲಿ ಕಟ್ ಮಾಡೋದಕ್ಕೆ ಒಂದು ಕೇಕ್ ತೊಗೊಳ್ಳೋಣ ಅಂತ ಅಂದ್ಕೊಂಡು ನೋಡ್ತಾ ಇದ್ದೆ. ಪೇಸ್ಟ್ರಿ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಆಮೇಲೆ ಬೇಡ ಬಿಡು ನಾರ್ಮಲ್ ಕೇಕೇ ತೊಗೊಳ್ಳೋಣ ಅಂತ ಅಂದ್ಕೊಂಡು ನಾರ್ಮಲ್ ಕೇಕ್ನ ಪರ್ಚೇಸ್ ಮಾಡಿದೆ, ಚಾಕ್ಲೇಟ್ ಕೇಕ್ನ. ಸೊ ಈಗ ಮನೆಗೆ ಬಂದಮೇಲೆ ಬೆಳಗ್ಗೆ ಅಕ್ಕಿಗೆ ಕೂಡ ನೆನೆಸಿಟ್ಟಿದ್ದೆ. ಅಕ್ಕಿ ಕೂಡ ಗ್ರೈಂಡ್ ಮಾಡಬೇಕಾಗಿತ್ತು ದೋಸೆಗೆ. ಅಪ್ಪುಗೆ ದೋಸೆ ಅಂದರೆ ಫೇವ್ರೇಟ್ ಅಂತ ಹೇಳ್ಬೋದು. ನಮ್ಮ ಮನೆಯಲ್ಲೆಲ್ಲ ಫಸ್ಟೆಲ್ಲ ಹಿಂಗೆ ಅಂತಂದರೆ ನಮ್ಗೆ ಯಾವ ಅಡುಗೆ ಇಷ್ಟ ಆಗಿರುತ್ತೆ ನೋಡಿ, ಆ ಒಂದು ಅಡುಗೆನ ನಮ್ಮಮ್ಮ ನಮ್ಮ ಬರ್ತಡೇ ದಿನ ಮಾಡ್ತಾಯಿದ್ರು. ಸೊ ಅದೇ ರೀತಿಯಾಗಿಯೇ ನಾನು ಕೂಡ ನನ್ನ ಮಗನಿಗೆ ದೋಸೆ ಅಂದರೆ ಪಂಚಪ್ರಾಣ ಅಂತ ಹೇಳ್ಬೋದು. ಅವನಿಗೋಸ್ಕರ ನಾನಿವತ್ತು ದೋಸೆಗೆ ನೆನೆಸಿದ್ದೆ. ಹಾಗಾಗಿ ಇವಾಗ ಸಂಜೆ ಆಗೋಗ್ಬಿಟ್ಟಿತ್ತು. ನಾವು ಅಲ್ಲಿಂದ ಬರೋ ಅಷ್ಟೊತ್ತಿಗೆ ಒಂದು 9 ಗಂಟೆ 9:15 ಹಂಗೆ ಆಗೋಗಿತ್ತು. ಸರಿ ಇವಾಗ ಗ್ರೈಂಡ್ ಮಾಡಿ ಇಟ್ಬಿಡೋಣ ಅಂತ ಅಂದ್ಬಿಟ್ಟು ಗ್ರೈಂಡ್ ಮಾಡ್ತಾಯಿದ್ದೀವಿ. ಹಾಗೆಯೇ ಅಲ್ಲಿ ಮಸಾಲೆ ಪುರಿ ಎಲ್ಲ ತಿನ್ಕೊಂಡು ಬಂದಿದ್ದೆ ಅಲ್ವಾ, ಹಾಗಾಗಿ ಊಟನೂ ಕೂಡ ಏನೂ ಮಾಡಲಿಲ್ಲ ನಾವು. ಇವಾಗ ಅಪ್ಪು ಕೂಡ ಬಂದ್ಬಿಟ್ಟು ಯಾವಾಗ ಕೇಕ್ ಕಟ್ ಮಾಡ್ತೀನಿ ಅಂತ ಕಾಯ್ತಾ ಇದ್ದ ಅವನಂತೂ. ಅವನಿಗೊಂಥರ ಈ ಬರ್ತಡೇ ಆಗಿರ್ಬೋದು ಅದೆಲ್ಲ ಒಂಥರ ಮಕ್ಳಿಗೆ ತುಂಬಾ ಇಷ್ಟ ಅಲ್ವಾ. ಸೊ ಅವನು ಕೂಡ ಅದೇ ರೀತಿಯಾಗೇ ಫುಲ್ ಎಕ್ಸೈಟ್ ಆಗಿದ್ದ ಅಂತ ಹೇಳ್ಬೋದು. ಸೊ ಇವಾಗ ನಾನು ಕೂಡ ದೋಸೆ ಹಿಟ್ಟಿಗೆಲ್ಲ ರುಬ್ಬಿಟ್ಟು ಹಾಗೆ ಜೀವನ ಹತ್ರ ಮಾತಾಡಿಕೊಂಡು ನನ್ನ ಕೆಲಸನ ಮಾಡ್ತಾಯಿದ್ದೀನಿ. ನನಗಂತೂ ಮೊದಲೇ ಕೋಲ್ಡ್ ಆಗಿಬಿಟ್ಟಿತ್ತು. ಯಾವ ರೇಂಜಿಗೆ ಅಂತಂದರೆ ಒಂದು ವೀಕಿಂದ ನನಗೆ ಆ ಕೋಲ್ಡ್ ಹೋಗ್ತಾನೇ ಇಲ್ಲ. ಎಷ್ಟು ಟ್ಯಾಬ್ಲೆಟ್ ತೊಗೊಂಡ್ರೂ ಕೂಡ ಕಡಿಮೆನೇ ಆಗ್ತಾಯಿಲ್ಲ. ಕೆಲವರು ಹೇಳ್ತಾರೆ, ಅಂದರೆ ನಮ್ಮ ಚಿಕ್ಕಮ್ಮ ಅವರೆಲ್ಲ ಹೇಳ್ತಾರೆ ಹೀಟಿಗಾಗಿರುತ್ತೆ ಒಂದ್ಸಲಿ ನೋಡು, ಬಾರ್ಲಿ ಗಂಜಿ ಮಾಡ್ಕೊಂಡು ಕುಡಿ ಅಂತ. ಬಟ್ ನನಗಂತೂ ಎಷ್ಟು ಕೋಲ್ಡ್ ಟ್ಯಾಬ್ಲೆಟ್ ತೊಗೊಂಡ್ರೂ ಕೂಡ ಅದು ಹೋಗ್ತಾನೇ ಇಲ್ಲ. ಅದು ಏನಂತ ಗೊತ್ತಿಲ್ಲ. ವಾಯ್ಸ್ ಕೂಡ ಹಾಗೇ ಇದೆ ಇವಾಗ್ಲೂ. ಸೊ ನೋಡೋಣ ಹೇಗಾಗುತ್ತೋ ಏನೋ ಅಂತ. ಇವಾಗ ಆಲ್ಮೋಸ್ಟ್ ದೋಸೆ ಹಿಟ್ಟೆಲ್ಲ ರುಬ್ಬಿದ್ದಾಯಿತು. ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿನಲ್ಲೇ ಮಾಡ್ತಾಯಿದ್ದೀನಿ, ಯಾಕಂದರೆ ಅಮ್ಮನೂ ಕೂಡ ಇಲ್ಲೇ ಇದ್ದಾರೆ ಅಲ್ವಾ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಕೊಟ್ಟು ಕಳ್ಸೋಣ ಅಂತ. ಹಾಗೆಯೇ if in case ಏನಾದರೂ ಮಿಕ್ತು ಅಂತಂದರೆ ಪಡ್ಡು ಮಾಡ್ಕೊಳ್ಳೋದಕ್ಕೆಲ್ಲ ಆಗುತ್ತೆ ಅಂದ್ಬಿಟ್ಟು ನಾನೊಂದು ಸ್ವಲ್ಪ ಜಾಸ್ತಿನೇ ಗ್ರೈಂಡ್ ಮಾಡಿ ಇಟ್ಕೊಳ್ತೀನಿ ದೋಸೆ ಹಿಟ್ಟೆಲ್ಲ ಮಾಡಿದಾಗ. ಉಪ್ಪೊಂದು ಸೇರಿಸಲ್ಲ, ಒಂದು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಮಾಡಿದಾಗ ಹಾಗೆಯೇ ರುಬ್ಬಿದ ತಕ್ಷಣ ತೆಗೆದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಒಂದು ಸ್ವಲ್ಪ ನೆಕ್ಸ್ಟ್ ಡೇ ಅದೇನು ಹುಳಿ ಬರುತ್ತಲ್ಲ, ಹುಕ್ಕುತ್ತಲ್ಲ, ಅದಾದಮೇಲೆ ತೆಗ್ದು ಫ್ರಿಜ್ಜಲ್ಲಿ ಇಟ್ಬಿಡ್ತೀನಿ. ಆಮೇಲಿಂದ ನಮ್ಗೆ ಯಾವಾಗ ಬೇಕೋ ಆವಾಗ ನಾವು ಒಂದು ವಾರದ ತನಕ ಯೂಸ್ ಮಾಡ್ಕೊಳ್ಬೋದು. ಹುಳಿ ಏನೂ ಬರೋದಿಲ್ಲ ಜಾಸ್ತಿ, ಒಂಥರ ಹುಳಿ ಹುಳಿ ಥರ ಆಗೋಗುತ್ತಲ್ಲ, ಆ ಥರ ಎಲ್ಲ ಏನೂ ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ. ಇವಾಗ ದೋಸೆ ಎಲ್ಲ ರುಬ್ಬಿದ್ದಾಯಿತು, ದೋಸೆ ಹಿಟ್ಟಿಗೆಲ್ಲ ರುಬ್ಬಿದ್ದಾಯಿತು. ಈಗ ಒಂದ್ಸಲ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ತೆಗ್ದಿಟ್ಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ಬಿಡೋಣ ಅಂತ. ಬೆಳಗ್ಗೆ ನನಗೆ ಎದ್ದು ಎಲ್ಲ ಕೆಲಸನೂ ಮಾಡ್ಕೊಳ್ಬೇಕು ಒಟ್ಟಿಗೆ ಅಂತಂದರೆ ಆಗೋದಿಲ್ಲ. ಸೊ ಆದಷ್ಟು ನಾನು ನೈಟೇ ಎಲ್ಲ ಕೆಲಸ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡೆ. ಬೆಳಗ್ಗೆ ಒಂದು ಸ್ವಲ್ಪ ಆರಾಮಾಗುತ್ತಲ್ಲ ಅಂತ ಅಂದ್ಕೊಂಡು.
Happy birthday to you.
Happy birthday Appu.
Happy birthday
Thank you. Thank you.
Thank you.
ಚಾಕದಲ್ಲಿ ಅಪ್ಪು ಬೇಡ ಬಿಸ್ಕೆಟ್.
cut ಮಾಡು. ಏ, ಇಡೋ ಅದನ್ನ.
ಏನದು?
ಬಿಸ್ಕೆಟ್ ಇಟ್ಬಿಟ್ಟವ್ರಂತೆ. ಬಿಸ್ಕೆಟ್
ಕ್ರೀಮ್ ಇಟ್ಟಿಲ್ವಾ?
ಬಿಸ್ಕೆಟ್ ಬಂದ್ಬಿಟ್ಟೈತಂತೆ ಅಲ್ಲಿಗೆ.
ಬಂಗಾರ ನಿಂತ್ಕೊಳ್ಳು ಸುಮ್ಮನೆ.
ಚಿಟು ಹಿಡ್ಕೋ. ಇಲ್ಲಿ ಬಾ, ಈ ಕಡೆ ಬಾ.
ಹಂಗೆ ನೀನೇ ಕಲ್ಸ್ಕೊಬಿಡ ಬಾಬಾ.
Happy birthday.
ಕ್ಯಾಮ್ರಾದಲ್ಲಿ ಫೋಕಸ್ ಮಾಡ್ಬಿಟ್ಬಿಡೆ.
ಇಲ್ಲ, ಅದು ಆಗ್ತೈತೆ ಬಾ.
ಹೋಗ್ ಕಟ್ ಮಾಡು, ಟೈಮ್
ಇಲ್ಲಿ ಈ ಕಡೆ ಬಾ, ಇಲ್ಲಿ ಕುತ್ಕೋ ಬಾ.
Wish you happy birthday, Appu.
ಬಾರಿ.
Rani.
ಕೊಡು match box. Happy birthday to you. Happy birthday to you. Happy birthday to you, Appu. I love you, ಮಗ್ನೆ.
Cut ಮಾಡು.
ಕಟ್ ಮಾಡು, ಅವನೇ ಕಟ್ ಮಾಡ್ತಾನೆ ಬಿಡು.
ಅವನೇ ಮಾಡ್ತಾನೆ ಅಂತ ದೊಡ್ಡವನಾಗ್ಬಿಟ್ಟವನೆ.
ಮಾಡು ಮಗ್ನೆ.
ಅಪ್ಪುದು ಹ್ಯಾಪಿ ಬರ್ತ್ಡೇ. ಎಸ್. ಪಪ್ಪಾಗ್ ತಿನ್ಸು. ನೀನ್ ತಿನ್ಸು ಪಪ್ಪಾಗೆ, ತಿನ್ಸು ಪಪ್ಪಾಗೆ.
ಬಾಬು ಊಟ ಮಾಡಿದ್ದ?
ಬರೀ ಅವನೇ ತಿನ್ನಕ್ಕೆ ಹೋಯ್ತಾನೆ.
ನೀನ್ ತಿನ್ಕೋ ಈಗ.
ಅಮ್ಮಂಗ.
ಅಪ್ಪಾಜಿಗೆ.
ಇಲ್ಲಿ ಬಾ.
ಅಪ್ಪಾಜಿ ಫಸ್ಟ್.
ಇಲ್ಲೇ ಬಾ ಮಗನೇ.
ಇಲ್ಲಿ ಬಾ.
ಇಲ್ಲೇ ಬಾ, ಇಲ್ಲಿ ಕುಚ್ಚು ಕುಚ್ಚು. ಹ್ಮ್.
ತಿನ್ಸು.
ಹಾ. ಹ್ಮ್. ಹ್ಮ್. ಅಮ್ಮನ್ ತಿನ್ಸೋದು.
ಇಲ್ಲಿ ಬರ್ತೀನಿ ಇರು. ಬಾಬುಗೆ ಬೇರೆ ಊಟ ಮಾಡ್ಬೇಡ. ಮಾಮಂಗೆ.
ಹಾಂ, ಚೆನ್ನಾಗಿದ್ಯಾ? ಚೆನ್ನಾಗಿದ್ಯಾ? ಹಾಂ.
ಸೊ ನಾನು ಬೆಳಗ್ಗೆ ಎದ್ದು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಅಪ್ಪುಗೆ ಸ್ನಾನ ಮಾಡಿಸಿ ಬಟ್ಟೆಲ್ಲ ಹಾಕಿ ರೆಡಿ ಮಾಡಿದ್ದೀನಿ. ಹಾಗೆಯೇ ತಿಂಡಿ ಕೂಡ ಹಾಕ್ಕೊಟ್ಟಿದ್ದೆ, ಅವನು ತಿಂಡಿ ತಿಂತಾ ಇದ್ದಾನೆ. ಅಷ್ಟೊತ್ತಿಗೆ ನಾನು ಕೂಡ ಪೂಜೆಗೆಲ್ಲ ರೆಡಿ ಮಾಡ್ಕೊಂಬಿಡೋಣ ಅಂತ ಅಂದ್ಕೊಂಡು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಈ ಒಂದು ವಿಡಿಯೋನಲ್ಲಿ ನಾನು ನನ್ನ ಡೆಲಿವರಿ ಸ್ಟೋರಿ ಯಾವ ರೀತಿ ಇತ್ತು ಅಂತ ಸಣ್ಣದಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬಿಡ್ತೀನಿ. ಸೊ ಅಪ್ಪು ಹುಟ್ಟೋ ಟೈಮಲ್ಲಿ ನನಗೆ ನಿಜವಾಗ್ಲೂ ಕೂಡ ಗೊತ್ತಿರಲಿಲ್ಲ ನೆಕ್ಸ್ಟ್ ಡೇ ನನ್ನ ಮಗ ಹುಟ್ಟುತ್ತಾನೆ ಅಂದರೆ ಮಾರ್ಚ್ 13 ನನ್ನ ಮಗ ಹುಟ್ಟುತ್ತಾನೆ ಅಂತ. ಮಾರ್ಚ್ 12 ಏನಾಗಿತ್ತು ಅಂತಂದರೆ ನನಗೆ ತುಂಬ ಬಯಕೆ ಆಗ್ತಾಯಿತ್ತು ಕರ್ಜಿಕಾಯಿ ತಿನ್ನಬೇಕು ಅಂತ. ನಾನು ನಮ್ಮಮ್ಮನ ಕೇಳಿದ್ದೆ, ನಮ್ಮಮ್ಮ ಕರ್ಜಿಕಾಯಿ ಮಾಡಿ ಕೊಡ್ತಾಯಿದ್ರು. ಸೊ ನಾನು ಕೂಡ ಬಿಸಿ ಬಿಸಿ ಕರ್ಜಿಕಾಯಿ ತಿನ್ನಬೇಕಲ್ಲ ಅಂದ್ಬಿಟ್ಟು ಅದರಲ್ಲೇ ನಾನು ಜಾಸ್ತಿ ಮುಳುಗೋಗ್ಬಿಟ್ಟಿದ್ದೆ, ಕರ್ಜಿಕಾಯಿ ತಿನ್ನಬೇಕು ಕರ್ಜಿಕಾಯಿ ತಿನ್ನಬೇಕು ಅಂತ. ನಾನು ಅವತ್ತಿನ ದಿನ ಎಲ್ಲ ಫುಲ್ಲು ಕಂಪ್ಲೀಟಾಗಿ ಮೂಮೆಂಟ್ ಬಗ್ಗೆ ಗಮನನೇ ಕೊಟ್ಟಿರಲಿಲ್ಲ, ಬೇಬಿ ಮೂಮೆಂಟ್ ಬಗ್ಗೆ. ಆಮೇಲೆ ನನಗೊಂದು 7 o'clock 8 o'clock ಹಾಗೆ ಇವತ್ತು ಬೆಳಗ್ಗೆಯಿಂದ ಮಗು ಮೂಮೆಂಟೇ ಮಾಡಿಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ನೆನಪಾಯಿತು. ಆಮೇಲೆ ಸರಿ ಅವಾಗ ನೆನಪಾಗಿದ್ದು ನನಗೆ ಫುಲ್ ಓವರಾಲ್ ನೈಟ್ ನಾನು ನಿದ್ದೆನೇ ಮಾಡಿಲ್ಲ, ಮೂಮೆಂಟ್ ಆಗ್ತಾಯಿದೆಯಾ ಇಲ್ವಾ ಅಂತ ನಾನು ಅಬ್ಸರ್ವ್ ಮಾಡ್ತಾನೇ ಇದ್ದೆ. ಬಟ್ ನನಗೆ ಓವರಾಲ್ ನೈಟ್ ನನಗೆ ಮೂಮೆಂಟೇ ಆಗಿರಲಿಲ್ಲ. ಆಮೇಲೆ ನಾನೇನು ಮಾಡಿದೆ, ಬೆಳಗಿನ ಜಾವ 6 ಗಂಟೆ ಮಾರ್ಚ್ 13 ನಾನು ಡಾಕ್ಟರಿಗೆ ಕಾಲ್ ಮಾಡಿದೆ. ಡಾಕ್ಟರ್ ಹೇಳಿದ್ರು ಸರಿ ಇಮಿಡಿಯೇಟಾಗಿ ನೀನು ಹಾಸ್ಪಿಟಲಿಗೆ ಬಂದುಬಿಡು, ಆ ರೀತಿಯಾಗೆಲ್ಲ ಆಗಬಾರ್ದು ಅಂತ ಅಂದ್ಬಿಟ್ಟು ಡಾಕ್ಟರ್ ಹೇಳಿದ್ರು. ಸರಿ ಅಂದ್ಬಿಟ್ಟು ನಾನು ಕೂಡ ಫ್ರೆಶಪ್ ಆಗಿ ಅದಾದಮೇಲೆ ಒಂದು 8 ಗಂಟೆ 8:15 ಅಂತ ಅಂದ್ಕೊಳ್ತೀನಿ, ನಾನು ಕೂಡ ಹಾಸ್ಪಿಟಲ್ಗೆ ಹೊರಟೆ. ನಮ್ಮ ಅಪ್ಪನೇ ಕರ್ಕೊಂಡು ಹೋದರು. ಆಮೇಲೆ ಅವತ್ತಿನ ದಿನ ನಾನು ಒಂಥರ ಹೇಗೆ ಅಂತಂದರೆ, ಇಲ್ಲ ಇವತ್ತು ಡೆಲಿವರಿ ಆಗಿಬಿಡುತ್ತೆ ಅಂತ ಒಂದು ಸಿಕ್ಸ್ ಸೆನ್ಸ್ ಅಂತ ಅನ್ನಿಸ್ತಾ ಇತ್ತು. ಬಟ್ ಎಲ್ಲೋ ಒಂದು ಕಡೆ ಇಲ್ಲ ಬೇಡ ಡಾಕ್ಟರ್ ಇನ್ನೊಂದು ಸ್ವಲ್ಪ ಟೈಮ್ ಇದೆ ಅಲ್ವಾ, ಇನ್ನೂ ಒಂದು ಸ್ವಲ್ಪ ಮುಂದೂಡೋಣ ಅಂತ ಹೇಳ್ತಾರೋ ಏನೋ ಅಂದ್ಬಿಟ್ಟು ಇನ್ನೊಂದು ಕಡೆ ಅಂದ್ಕೊಂಡೆ ಹಾಸ್ಪಿಟಲಿಗೆ ಹೋದೆ. ಬಟ್ ಅಲ್ಲಿ ಹೋದ್ಮೇಲೆ ಡಾಕ್ಟರ್ NST ಮಾಡಿದ್ರು. ಆಮೇಲೆ ಹೇಳಿದ್ರು ಇಲ್ಲ ಇವತ್ತೇ ಡೆಲಿವರಿ ಮಾಡಿಬಿಡೋಣ, ಬೇಬಿ ಮೂಮೆಂಟ್ಸ್ ಅಷ್ಟಾಗಿ ಅಕ್ಯುರೇಟಾಗಿ ಬರ್ತಾ ಇಲ್ಲ, ಸುಮ್ಮನೆ ಚಾನ್ಸ್ ತೊಗೊಳೋದು ಬೇಡ ಅಂತ ಅಂದ್ಬಿಟ್ಟು. ಸರಿ ಫಸ್ಟಿಂದ ನಾನು ಕೂಡ ಡಾಕ್ಟರ್ಗೆ ಹೇಳ್ತಾನೆ ಇರ್ತಿದ್ದೆ, ಇಲ್ಲ ಸಿ ಸೆಕ್ಷನ್ನೇ ಮಾಡಿ, ನನಗೆ ಸಿ ಸೆಕ್ಷನ್ನೇ ಮಾಡಿ ಅಂತ. Because first ಪಾಪು ನನಗೆ ಟೆಟ್ರಾಲಜಿ ಆಫ್ ಫ್ಯಾಲೆಟಿಂದ 6 ಮಂತ್ಸಲ್ಲಿ ಅಬಾರ್ಷನ್ ಆಯಿತು. ಆವಾಗ ನನಗೆ ನಾರ್ಮಲ್ ಡೆಲಿವರಿನೇ ಆಗಿದ್ದಿತ್ತು. ಸೊ ನನಗೆ ಆ ಒಂದು ಪೇಯ್ನ್ ಮತ್ತೆ ತಡ್ಕೊಳಕ್ಕಾಗಲ್ಲ. ಮತ್ತು ಇನ್ನೊಂದು ಏನು ಅಂತ ಅಂದರೆ ಬೇಬಿ ಮೂಮೆಂಟ್ ಬೇರೆ ಇಲ್ಲ ಅಂತ ಹೇಳ್ತಿದ್ದಾರೆ, ಮತ್ತೆ ನಾನು ಚಾನ್ಸ್ ತೊಗೊಂಡು ನಾರ್ಮಲ್ ಡೆಲಿವರಿಗೆ ಟ್ರೈ ಮಾಡಿಕೊಂಡು ಅದೆಲ್ಲ ಬೇಡ, ಸುಮ್ಮನೆ ಟೈಮ್ ವೇಸ್ಟ್ ಮಾಡೋದು ಅಂತ ಅಂದ್ಬಿಟ್ಟು ನಾನು ಇಲ್ಲ ಡಾಕ್ಟರ್ ನಾನು ಸಿ ಸೆಕ್ಷನ್ನೇ ಮಾಡಿಸ್ಕೊಳ್ತೀನಿ, ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳ್ದೆ. ಆಮೇಲೆ ಡಾಕ್ಟರ್ ಕೂಡ ಫಿಕ್ಸ್ ಆಗಿಬಿಟ್ಟಿದ್ರು, ಓಕೆ ಫೈನ್ ಅಂತ ಅಂದ್ಬಿಟ್ಟು. ಆಮೇಲೆ ನಾನು ಕೂಡ ಜೀವನ್ಗೆ ಕಾಲ್ ಮಾಡಿದೆ, ಈ ರೀತಿಯಾಗಿ ಡಾಕ್ಟರ್ ಹೇಳ್ತಾ ಇದ್ದಾರೆ, ಸರಿ ಇಮಿಡಿಯೇಟಾಗಿ ಹೊರಟು ಬನ್ನಿ ಅಂತ ಅಂದ್ಬಿಟ್ಟು. ಅವರು ಕೂಡ ಆಫೀಸ್ಗೆ ಹೋಗಿದ್ರಲ್ಲ, ಅವರು ಕೂಡ ಬಂದರು. ಆಮೇಲೆ ಡಾಕ್ಟರ್ ನನಗೆ ಒಂದು 12:30 ಹಾಗೆ ಆಪ್ರೇಷನ್ ಥಿಯೇಟ್ರಿಗೆ ಕರ್ಕೊಂಡು ಹೋಗ್ತೀನಿ, ಈಗ ಟೈಮ್ 9 ಗಂಟೆ, ರಿಲ್ಯಾಕ್ಸ್ ಆಗು, ಫ್ಯಾಮಿಲಿ ಮೆಂಬರ್ಸ್ನ ಬರೋದಕ್ಕೆ ಹೇಳು ಅಂತ. ನಮ್ಮಪ್ಪ ಆಫೀಸ್ಗೆ ಹೋಗಿದ್ರು, ನನ್ನನ್ನು ಹಾಸ್ಪಿಟಲ್ ಹತ್ರ ಬಿಟ್ಬಿಟ್ಟು. ನಾನು ನನ್ನ ತಂಗಿ ಇಬ್ಬರೇ ಇದ್ದಿದ್ದು ಅವತ್ತು. ಆಮೇಲೆ ನಮ್ಮ ಅಜ್ಜಿ ಮನೆ ಕೂಡ ನಿಯರೇ ಇದ್ದಿದ್ದರಿಂದ ನಮ್ಮ ಅಜ್ಜಿ ಕೂಡ ಬಂದರು. ಒಂಥರ ನಂಗೆ ನಮ್ಮ ಅಜ್ಜಿ ಬಂದಮೇಲೆ ಒಂದು ಸ್ವಲ್ಪ ಧೈರ್ಯ ಬಂತು ಅಂತಲೇ ಹೇಳ್ಬೋದು. ಒಂಥರ ತುಂಬ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ನನ್ನ ಒಂದು ಡೆಲಿವರಿ ಸ್ಟೋರಿ.
ಮತ್ತು ಆ ಒಂದು ಮೂಮೆಂಟ್ನ ಕೂಡ ಯಾವುದೇ ಹೆಣ್ಮಕ್ಳಾಗಿರ್ಬೋದು ಅದನ್ನು ಮರೆಯೋದಕ್ಕೆ ಚಾನ್ಸೇ ಇಲ್ಲ. ಲೈಫಲ್ಲಿ ಅದೊಂದು ಬೆಸ್ಟ್ ಮೂಮೆಂಟ್ ಆಗಿರುತ್ತೆ ಎಲ್ಲ ಹೆಣ್ಮಕ್ಳಿಗೂ ಕೂಡ. ಸೊ ನಾನು ಕೂಡ ಅದೇ ರೀತಿಯಾಗಿಯೇ ನನ್ನ ಒಂದು ಮಗ ಹುಟ್ಟಿದ ಟೈಮ್ನ ನಾನು ಅಷ್ಟೇ ಸೆಲೆಬ್ರೇಟ್ ಮಾಡ್ತೀನಿ. ನಂಗೆ ಅಷ್ಟೇ ಆ ಒಂದು ಟೈಮ್ ನಂಗೆ ತುಂಬ ಖುಷಿ ಕೊಡುತ್ತೆ. ಸೊ ನನ್ನ ಮಗ ಹುಟ್ಟಿದ್ದು ಬಂದು 1:15ಗೆ ಶುಕ್ರವಾರ. ಆ ಒಂದು ದಿನ ಬಂದ್ರೇ ನನಗೊಂಥರ ಖುಷಿ, ಮಾರ್ಚ್ 13. ಸೊ ತುಂಬ ಕಷ್ಟಪಟ್ಟಿದ್ದೀನಿ ಪ್ರೆಗ್ನೆನ್ಸಿ ಅನ್ನೋ ವಿಷಯಕ್ಕೆ. ಸೊ ಇವಾಗಲೂ ಕೂಡ ಯಾರಾದರೂ ಸೆಕೆಂಡ್ ಬೇಬಿ ಮಾಡ್ಕೊಳ್ಳಲ್ವಾ ಅಂತ ಅಂದರೆ ನನ್ನ ತಲೆಯಲ್ಲಿ ಒಂದು ಭಯ ಜಾಸ್ತಿ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ನನಗೆ ಫಸ್ಟ್ ಒಂದು ಪಾಪು ಆಗಿತ್ತು, ಅದು 6 ಮಂತ್ಸಲ್ಲಿ ಅಬಾರ್ಷನ್ ಆಯಿತು ಅಂತ ಹೇಳಿದ್ನಲ್ವ. ಆ ಒಂದು ಪಾಪುಗೆ ನನಗೇನೂ ಕೂಡ ಟೆನ್ಷನ್ ಇರಲಿಲ್ಲ, ಆರಾಮಾಗಿ ನಾನು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ, ತುಂಬ ಕೂಲಾಗೆ ಎಲ್ಲ ಹೋಗ್ತಾಯಿತ್ತು. ಬಟ್ 6 ಮಂತ್ಸಲ್ಲಿ ಪಾಪುಗೆ ಪ್ರಾಬ್ಲಮ್ ಇದೆ ಅಂತ ಹೇಳಿದಾಗ ತುಂಬಾ ಮೆಂಟಲಿ ಅಪ್ಸೆಟ್ ಆಗಿಬಿಟ್ಟಿದ್ದೆ. ಅದಾದಮೇಲೆ ನಾನು ಅಪ್ಪುಗೆ ಪ್ರೆಗ್ನೆನ್ಸಿ ಅಂತ ಬಂದಾಗ ನಾನು ಆ ಒಂದು ಭಯ ಏನಿತ್ತು ಫಸ್ಟ್ ಪ್ರೆಗ್ನೆನ್ಸಿದು, ಅದೇ ಸೆಕೆಂಡ್ ಪ್ರೆಗ್ನೆನ್ಸಿಗೂ ಕೂಡ ಕ್ಯಾರಿ ಆಗಿಬಿಡ್ತು ಅಂತ ಹೇಳ್ಬೋದು. ಸೊ ಇದೇ ರೀತಿ ಆಗಿಬಿಟ್ರೆ ಮಗುಗೆ ಅಂತ ಅಂದ್ಬಿಟ್ಟು ಪ್ರತಿ ಸ್ಕ್ಯಾನಿಂಗಲ್ಲಿ ಹೋದಾಗಲೂ ಕೂಡ ಭಯ ಪಡ್ತಾಯಿದ್ದೆ. ಸೊ ಆ ಒಂದು ಪ್ರೆಗ್ನೆನ್ಸಿ, ಅಪ್ಪು ಪ್ರೆಗ್ನೆನ್ಸಿನ ನಾನು ಎಂಜಾಯ್ ಮಾಡೋದಕ್ಕೆ ಆಗಲಿಲ್ಲ. ಸೊ ಫೈನಲಿ ನನಗೆ ದೇವ್ರ ಕೃಪೆ ಅಂತ ಹೇಳ್ಬೋದು. ಆರೋಗ್ಯವಾಗಿ ಮಗುನ ಕೊಡು ಅಂತ ನಾನು ಯಾವಾಗಲೂ ಕೂಡ ದೇವ್ರನ್ನ ಕೇಳ್ಕೊಳ್ತಾ ಇದ್ದೆ. ಅದೇ ರೀತಿಯಾಗಿಯೇ ಆರೋಗ್ಯವಾಗಿ ಒಂದು ಮಗುನ ಕೊಟ್ಟನಲ್ಲ, ನಂಗೆ ಅದೇ ಒಂಥರ ಖುಷಿ. ನನಗೆ ಇವಾಗಲೂ ಕೂಡ ಯಾರಾದರೂ ಸೆಕೆಂಡ್ baby plan ಇಲ್ವಾ ಅಂತ ಏನಾರ ಕೇಳಿದಾಗ ನಾನು ಅಂದ್ಕೊಳ್ಳೋದೇ ಇಷ್ಟು. ಫಸ್ಟು ಪ್ರೆಗ್ನೆನ್ಸಿ ಏನು ನನಗೆ ಅಬಾರ್ಷನ್ ಆಯ್ತಲ್ವ, ಆ ಒಂದು ಪ್ರೆಗ್ನೆನ್ಸಿನಲ್ಲಿ ನಾನು ಪಟ್ಟಿರೋ ಕಷ್ಟ, ಅದಾದಮೇಲೆ ಅಪ್ಪು ಪ್ರೆಗ್ನೆನ್ಸಿನಲ್ಲಿ ಒಂಥರ ಭಯ, ಮಗು ಆರೋಗ್ಯವಾಗಿರುತ್ತೋ ಏನೋ ಅಂತ ಅಂದ್ಕೊಂಡೆ ಆ ಒಂದು ಪ್ರೆಗ್ನೆನ್ಸಿ ಜರ್ನಿನ ಕಂಪ್ಲೀಟ್ ಮಾಡಿದ್ದೀನಿ. ಅದೇ ಒಂದು ಭಯ ಟೆನ್ಷನಲ್ಲೇ ನಾನು ಇನ್ನೊಂದು ಪ್ರೆಗ್ನೆನ್ಸಿ ಕೂಡ ಕಳಿಬೇಕಾಗುತ್ತೋ ಏನೋ ಅಂತ ಅಂದ್ಬಿಟ್ಟೆ ಒಂದು ಕಡೆ ಬೇಡ ಅಂತ ಅಂದ್ಬಿಟ್ಟು ನಾವು ಹೋಲ್ಡಲ್ಲಿ ಇಟ್ಟಿದ್ದೀವಿ. ನೋಡೋಣ ಫ್ಯೂಚರಲ್ಲಿ if in case ಏನಾದರೂ ಸೆಕೆಂಡ್ baby plan ಮಾಡಿದ್ರೆ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ.
12 o'clock ಆಗ್ತಾ ಇದೆ. ಇವಾಗ ದೇವಸ್ಥಾನಕ್ಕೆ ಹೊರಡೋಣ ಅಂತ ಹೊರಡ್ತಾ ಇದೀವಿ. ಮನೆಯಲ್ಲಿ ಪೂಜೆ ಕೂಡ ಮಾಡಿದ್ದಾಯಿತು. ಹಾಗೆಯೇ ಸ್ವಲ್ಪ ಲೇಟನೇ ಆಯಿತು ಮನೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಡು ಇವತ್ತು ರೆಡಿ ಆಗೋದಕ್ಕೆ. ಸೊ ಅಪ್ಪು ಕೂಡ ರೆಡಿ ಮಾಡಿದ್ದೀನಿ, ಹಾಗೆಯೇ ಜೀವನ್ ಕೂಡ ರೆಡಿ ಆಗಿದ್ದಾರೆ. ಇವಾಗ ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಮಾರಮ್ಮ ದೇವಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಸೊ ನಮಗೆ ಇಲ್ಲಿ ತುಂಬಾ ನಿಯರ್ ಅಂತ ಹೇಳ್ಬೋದು. ಸೊ ಹಾಗಾಗಿ ಇಲ್ಲೇ ಕರ್ಕೊಂಡು ಹೋಗೋಣ ಅಂತ ನಾನು ಈ ಒಂದು ಡ್ರೆಸ್ನ ವೇರ್ ಮಾಡಿದ್ದೀನಿ. ಸೊ ಈ ಒಂದು ಡ್ರೆಸ್ನ ನಾನು ಮಿಂತ್ರಾನಲ್ಲಿ ಪರ್ಚೇಸ್ ಮಾಡಿದ್ದು. ತುಂಬ ದಿನನೇ ಆಯಿತು, ಆಲ್ಮೋಸ್ಟ್ ಒಂದು 6 ಮಂತ್ಸ್ ಆಯಿತು ಅಂತ ಅಂದ್ಕೊಳ್ತೀನಿ. ಇದೇ ಫಸ್ಟ್ ಟೈಮ್ ವೇರ್ ಮಾಡ್ತಾ ಇರೋದು. ವೇರ್ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಅಂದ್ಕೊಂಡು ಹಾಗೆ ಮುಂದೂಡ್ಕೊಂಡೇ ಬಂದೆ. ಬಟ್ ಫೈನಲಿ ಇವತ್ತು ನನ್ನ ಮಗನ ಬರ್ತಡೇ ದಿನ ವೇರ್ ಮಾಡಿದ್ದೀನಿ. ಸೊ ಇವಾಗ ಬನ್ನಿ ಹೋಗೋಣ. ಹಾಗೆಯೇ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಮರಿದಲ್ಲೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಇವಾಗ ಹೋಗೋಣ ದೇವಸ್ಥಾನಕ್ಕೆ. ಅಪ್ಪು ನೋಡು ಹೇಗೆ ಕಾಣಿಸ್ತಿದ್ದಾನೆ ನನ್ನ ಮಗ. ಸೊ ಇದನ್ನೇ ನಾನು ಅವನಿಗೆ ಆನ್ಲೈನಲ್ಲಿ ಪರ್ಚೇಸ್ ಮಾಡಿದ್ದು. ಚೆನ್ನಾಗಿದೆ. ನಾನು ಹೇಗೆ ಬರುತ್ತೋ ಏನೋ ಅಂತ ಅಂದ್ಕೊಂಡಿದ್ದೆ. If in case ಚೆನ್ನಾಗಿ ಬಂದಿಲ್ಲ ಅಂತಂದರೆ ರಿಟರ್ನ್ ಹಾಕ್ಬಿಡೋಣ ಅಂತ. ಬಟ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ. ಚೆನ್ನಾಗಿದೆಯಾ ಅಪ್ಪು ಬಟ್ಟೆ?
ನೀವು ಕೊಟ್ಬಿಡೋಣ ವಾಪಸ್.
ಬಿಚ್ಚು.
No.
ಬೇಡ, ಕೊಟ್ಬಿಡೋಣ, ಚೆನ್ನಾಗಿಲ್ಲ.
No.
ಬೇಕಾ ನಿಂಗೆ? ಏನಕ್ಕೆ? ಕೇಕ್ ಕಟ್ ಮಾಡ್ಬೇಕಂತ.
ಸರಿ ಬಾ, ರಾತ್ರಿ ಕಟ್ ಮಾಡ್ದಲ್ಲ ಕೇಕು, ಮತ್ತೆ ಎಂತಕ್ಕೆ, ಬೇಡ ಬಿಡು.
ನಡಿ.
No.
ಯಾವ ಕೇಕು? ಸರಿ ನಡಿ.
ಸರಿ ಹೋಗೋಣ, ಟೈಮ್ ಆಯಿತು, ಹೊರಡೋಣ.
ಬಾ ಮೇಘ, ಶೂ ಹಾಕೋ.
ಇನ್ನೇನು ಟೈಮ್ ಆದರೆ ಆಮೇಲೆ ಅಲ್ಲೋಗಿ ದೇವಸ್ಥಾನ ಕ್ಲೋಸ್ ಆದರೆ ಸುಮ್ಮನೆ ಆಮೇಲೆ ಬೇಜಾರಾಗುತ್ತೆ.
ಶೂ ಬೇಡ, ಸ್ಲಿಪ್ಪರ್ ಹಾಕೋ.
ಸೊ ಹಾಗಾಗಿ ಹೊರಡೋಣ ಈಗ.
ಅಪ್ಪು ಅಂತೂ ತುಂಬಾ ಕ್ಯೂಟಾಗಿ ಕಾಣಿಸ್ತಾ ಇದ್ದ. ಒಂದೊಂದ್ಸಲಿ ನನಗೆ ಅನ್ನಿಸ್ತಾ ಇರತ್ತೆ, ನನ್ನದೇ ದೃಷ್ಟಿ ಬೀಳುತ್ತೋ ಏನೋ ನನ್ನ ಮಗನಿಗೆ ಅಂತ. ಸೊ ಇವತ್ತು ಅಷ್ಟೇ ಅಷ್ಟೇ ಕ್ಯೂಟಾಗಿ ಕಾಣಿಸ್ತಾ ಇದ್ದ ಈ ಒಂದು ಬಟ್ಟೆನ ವೇರ್ ಮಾಡಿ. ನಾನು ನಿಜವಾಗ್ಲೂ ಆನ್ಲೈನ್ ಪರ್ಚೇಸ್ ಮಾಡಿದ್ದು ಫಸ್ಟ್ ಟೈಮ್, ಬಟ್ ಅದರಲ್ಲಿ ನನಗೆ ಯಾವ ರೀತಿ ಬರುತ್ತೋ ಏನೋ ಅಂತಲೇ ಅಂದ್ಕೊಳ್ತಾ ಇದ್ದೆ. ಬಟ್ ಇನ್ ಕೇಸ್ ಚೆನ್ನಾಗಿ ಬಂದಿಲ್ಲ ಅಂತಂದರೆ ರಿಟರ್ನ್ ಹಾಕ್ಬಿಟ್ಟು ಇಲ್ಲೇ ನಿಯರ್ ಯಾವುದಾದ್ರು ಶಾಪಲ್ಲಿ ಹೋಗಿ ತೊಗೊಂಬರೋಣ ಅಂತಲೂ ಕೂಡ ಫಿಕ್ಸ್ ಆಗಿಬಿಟ್ಟಿದ್ದೆ. ಬಟ್ ಬಂದಮೇಲೆ ಅಂತೂ ನೋಡಿ ನಂಗೆ ತುಂಬಾ ಖುಷಿಯಾಯಿತು. ಹಾಗೆಯೇ ಇವಾಗ ದೇವಸ್ಥಾನದ ಹತ್ರ ಕೂಡ ರೀಚ್ ಆದ್ವಿ. ಸೊ ನನ್ಗೆ ತುಂಬ ಅಂದರೆ ತುಂಬ ನಂಬೋ ದೇವರು ಮಾರಮ್ಮ ದೇವಿ ದೇವಸ್ಥಾನ, ನಮ್ಮ ಗ್ರಾಮ ದೇವತೆ ಅಂತಲೇ ಹೇಳ್ಬೋದು. ಸೊ ತುಂಬಾ ಚೆನ್ನಾಗಿ ಜಾತ್ರೆ ಎಲ್ಲ ಮಾಡ್ತಾರೆ ನವಂಬರ್ ಮಂತಲ್ಲಿ, ಅಕ್ಟೋಬರ್ ಮಂತಲ್ಲಿ ಈ ರೀತಿಯಾಗಿ ಬರುತ್ತೆ. ಸೊ ತುಂಬಾ ಖುಷಿಯಾಗುತ್ತೆ, ತುಂಬ ಜನ ಸೇರ್ತಾರೆ, ಸತ್ಯವಾದ ದೇವತೆ ಅಂತಲೇ ಹೇಳ್ಬೋದು. ಪೂಜೆ ಎಲ್ಲ ಮಾಡಿಸ್ಕೊಂಡು ಇವಾಗ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ದೇವಸ್ಥಾನದಲ್ಲಿ ಕುತ್ಕೊಂಡಿದ್ದೀವಿ. ಸೊ ಒಂಥರ ಇಲ್ಲಿ ಪೂಜೆ ಮಾಡಿಸಿದಾದ್ಮೇಲೆ ಬಂದು ದೇವಸ್ಥಾನದ ಅಂಗಳದಲ್ಲಿ ಕುತ್ಕೊಂಡಿದ್ರೆ ಒಂಥರ ನೆಮ್ಮದಿ ಅಂತ ಅನಿಸುತ್ತೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇರೋಣ ಅಂತ ಕೂಡ ಫೀಲ್ ಆಗ್ತಾ ಇರುತ್ತೆ. ಸೊ ನಾವು ಕೂಡ ಒಂದು ಸ್ವಲ್ಪ ಹೊತ್ತು ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದಮೇಲೆ ತಿಂಡಿ ಎಲ್ಲ ತಿಂದು ಇವಾಗ ಜೀವನ್ ಹಾಗೇ ಅಪ್ಪು ಕುತ್ಕೊಂಡು ಮಲ್ಕೊಂಡು ಮೊಬೈಲ್ ನೋಡ್ತಾಯಿದ್ರು.
ಮತ್ತೆ ಸಾಕು.
ನಾನು ಕೂಡ ಹಾಗೆ ಮಾತಾಡ್ಕೊಂಡು ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದೆ.
ಏನದು?
Then ಅದಾದಮೇಲೆ ಅಡುಗೆ ಕೆಲಸ ಎಲ್ಲ ಮಾಡಬೇಕಲ್ವ, ಸಂಜೆ ನಮ್ಮ ರಿಲೇಟಿವ್ಸ್ನೇ ಕರ್ತಿದ್ದೀನಿ, ಯಾರೆಲ್ಲ ಬರ್ತಾರೆ ಅಂತ ನೀವು ನೆಕ್ಸ್ಟ್ ಬ್ಲಾಗ್ನಲ್ಲಿ ನೋಡ್ಬೋದು. ಸೊ ಇವಾಗ ನಾನು ಏನಂದರೆ ಪ್ರಿಪ್ರೇಷನ್ ಬ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಹೊತ್ತು ಹೀಗೆ ಟೈಮ್ ಸ್ಪೆಂಡ್ ಮಾಡಿದ್ದಾದಮೇಲೆ ಜೀವನ್ಗೆ ಹೇಳಿದೆ, ಸರಿ ಹೋಗಿ ಚಿಕನ್ ಎಲ್ಲ ತೊಗೊಂಡು ಬಂದುಬಿಡಿ ಅಂತ. ಅವರು ಕೂಡ ಹೊರಟರು ತೊಗೊಂಡು ಬರೋದಕ್ಕೆ. ಸೊ ಇವಾಗ ಅವರೇ ನಮ್ಮ ಮನೆಯಲ್ಲಿ ಚಿಕನೆಲ್ಲ ತೊಗೊಂಡು ಬಂದರೆ ವಾಶ್ ಮಾಡೋದು, ಅವರೇ ಒಂದು ಪಾತ್ರೆಗೆಲ್ಲ ಹಾಕಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಟ್ಬಿಡ್ತಾರೆ. ಅದಾದಮೇಲಿಂದ ನಾನು ಅಡುಗೆ ಕೆಲಸ ಎಲ್ಲ ಮಾಡ್ಕೊಳ್ತೀನಿ. ಸೊ ಇವಾಗ ನಾನೊಂದು 5 kg ಚಿಕನ್ನ ತರಿಸಿದ್ದೀನಿ. ಏನಕ್ಕೆ ಅಂತ ಅಂದರೆ ಬಿರಿಯಾನಿ ಮಾಡೋಣ, ಹಾಗೆಯೇ ಚಾಪ್ಸ್ ಮಾಡೋಣ ಅಂತ. ಫಸ್ಟ್ ಇದ್ದಿದ್ದು ಪ್ಲ್ಯಾನು ಕಬಾಬ್ ಮಾಡೋಣ ಅಂತ. ಬಟ್ ಆಮೇಲೆ ಅನ್ನಿಸ್ತು ಕಬಾಬ್ ಆದರೆ ಒಂದು ಸ್ವಲ್ಪ ಜಾಸ್ತಿನೇ ಟೈಮ್ ಹಿಡಿಯುತ್ತೆ, ಅದನ್ನು ನಿಂತು ಕರಿಬೇಕು ಅಂತಂದರೆ ಎಲ್ಲ ಜಾಸ್ತಿ ಟೈಮ್ ಆಗುತ್ತೆ. ಸೊ ಪರವಾಗಿಲ್ಲ, ಚಾಪ್ಸ್ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇವಾಗ ಬಿರಿಯಾನಿ ಹಾಗೆಯೇ ಚಾಪ್ಸಿಗೆಲ್ಲ ನಾನು ರೆಡಿ ಮಾಡ್ಕೊಳ್ತಾ ಇದ್ದೆ. ಜೀವನ್ ಚಿಕನ್ನ ವಾಶ್ ಮಾಡಿಬಿಟ್ಟು ಕೊಟ್ಟರು. ಸೊ ಇವಾಗ ಬಿರಿಯಾನಿಗೆ ಒಗ್ಗರಣೆಗೆ ಅಂತ ಹಾಕಿದ್ದೀನಿ ಒಂದು ಸೈಡು. ಹಾಗೆಯೇ ಇಲ್ಲೊಂದು ಕಡೆ ಬಂದು ಜೀವನ್ ನನಗೆ ಮಸಾಲೆ ಗ್ರೈಂಡ್ ಮಾಡ್ಕೊಳ್ಳೋದಕ್ಕೆ ಪುದೀನ ಎಲ್ಲ ಬಿಡಿಸ್ಬಿಟ್ಟು ವಾಶ್ ಮಾಡಿ ಕೊಟ್ಟರು.
ಸೊ ಈ ರೀತಿಯಾಗಿ ಒಬ್ರಿಗೊಬ್ರು ಸಹಾಯ ಮಾಡ್ತಾಯಿದ್ರೆ ಬೇಗ ಬೇಗನೆ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಬಿಡ್ಬೋದು. ಹಾಗೆಯೇ ನನ್ನ ತಮ್ಮ ಬಂದ, ಸರಿ ಇನ್ನೇನು ಫ್ರೀಯಾಗಿ ಸುಮ್ಮನೆ ಕುತ್ಕೊಂಡಿರ್ತಾನೆ ಮೊಬೈಲ್ ನೋಡಿಕೊಂಡು ಅಂದ್ಬಿಟ್ಟು ಅವನಿಗೂ ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು ಕೊಡು ಅಂತ ಅಂದ್ಬಿಟ್ಟು ಕೊಟ್ಟೆ. ಅವನು ಪಾಪ ಕಟ್ ಮಾಡಿ ಕೊಡ್ತಾ ಇದ್ದಾನೆ. ಇವಾಗ ನಾನು ಕೂಡ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನೇನು ಜಾಸ್ತಿ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ವಿಡಿಯೋ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಇನ್ನು ಅಡುಗೆ ಕೆಲಸ ಎಲ್ಲ ಮಾಡಿದ್ದಾದಮೇಲೆ ಬರ್ತ್ಡೇ ಡೆಕೋರೇಷನ್ ಎಲ್ಲ ಕೂಡ ಮಾಡಬೇಕು. ನಾವೇನೋ ಜಾಸ್ತಿ ಗ್ರ್ಯಾಂಡಾಗೇನೂ ಮಾಡ್ತಾಯಿಲ್ಲ, ಸಿಂಪಲಾಗಿ ನನ್ನ ಮಗನಿಗೆ ಖುಷಿ ಆಗಬೇಕು ಅಷ್ಟೇನೆ. ಸೊ ಅವನಿಗೆ ಬಲೂನ್ ಡೆಕೋರೇಷನ್ ಅಂತೆಲ್ಲ ಅಂದರೆ ತುಂಬಾ ಇಷ್ಟ. ಹಾಗಾಗಿ ಜೀವನ್ಗೆ ಹೇಳಿದ್ದೆ ಬಲೂನ್ಸ್ ಎಲ್ಲ ತೊಗೊಂಡು ಬನ್ನಿ ಅಂತ. ಆನ್ಲೈನಲ್ಲಿ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಬಟ್ ಅದೇನೋ ಗೊತ್ತಿಲ್ಲ ಡೆಲಿವರಿ ತುಂಬಾ ಲೇಟ್ ಆಗ್ತಾಯಿತ್ತು. ಸರಿ ಇಲ್ಲೇ ಹೋಗ್ಬಿಟ್ಟು ಲಾಯಲ್ ಸಿಟಿನಲ್ಲೇ ತೊಗೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋದರು. ಸರಿ ಇವಾಗ ನಾನು ಕೂಡ ಅವ್ರು ಬರೋ ಅಷ್ಟೊತ್ತಿಗೆ ಅಡುಗೆ ಕೆಲಸ ಎಲ್ಲ ಮಾಡಿ ಮುಗಿಸ್ಕೊಂಬಿಟ್ರೆ ಅವ್ರು ಬಂದಮೇಲೆ ನಾವು ಕೂಡ ಡೆಕೋರೇಷನ್ ಎಲ್ಲ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ. ಆಲ್ಮೋಸ್ಟ್ ಅವ್ರು ಬರೋ ಅಷ್ಟೊತ್ತಿಗೆ ಎಲ್ಲ ಅಡುಗೆಗಳು ಮಾಡಿದ್ದಾಗೋಗಿತ್ತು. ಇವಾಗ ಜೀವನ್ ಹಾಗೇ ನನ್ನ ತಮ್ಮಂಗೆ ಇಬ್ರಿಗೂ ಕೂಡ ಊಟಕ್ಕೆ ಹಾಕ್ಬಿಟ್ಟು ಕೊಟ್ಟೆ. ಅವರು ಕೂಡ ಇಬ್ಬರು ಊಟ ಮಾಡ್ತಾಯಿದ್ದಾರೆ.
ಏನು?
ಹೇಗಾಯ್ತು ರೀ?
ಸೂಪರ್, ಚೆನ್ನಾಗಿದೆ.
ಚೆನ್ನಾಯ್ತಾ ಎರಡೂ? ಸೊ ಇಲ್ಲಿ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಬಲೂನೆಲ್ಲ ಬ್ಲೋ ಮಾಡಿ ಇಡ್ತಾ ಇದ್ದಾರೆ ಇವರಿಬ್ಬರು. ಏನಮ್ಮ ಬೆಳಗಿಂದ ರೆಡಿ ಮಾಡ್ಕೊತಾ ಇದ್ದಂತೆ,
ಏನ್ ರೆಡಿ ಮಾಡ್ಕೊಳ್ಳೋಣ?
ಅವನೇ ಎದ್ಬಿಡ್ತಾನೆ.
ಶಾಕ್ ಆಗೋಯ್ತಾ?
ಇನ್ನೂ ಎದ್ದಿಲ್ಲ ನಾನು.
ಆಗಿರ್ಲೇಬೇಕು, ಆಗಿರ್ಬೇಕು ಅಂತ ತಾನೇ ನಾವು ಬಲೂನೆಲ್ಲ ಊದಿಸಿರೋದು.
ಬಲೂನ್
ನಾನು ಹಿಂಗೆ ಕೂತ್ಕೊಂಡ ಮೇಲೆ
ಹೌದು, ಕೂತ್ಕೊಂಡು ತಗೊಂಡ ಬಲೂನ್ ಅದು
ಏನ್ ಬಲೂನ್ ಇದು? ಊದಕ್ಕಾಗಲ್ಲ ಕಣೆ, ಅವನೇನೋ ತಂದವನಲ್ಲಿ ಊದಿಸ್ತೆ ಅದರಲ್ಲಿ. ಹ್ಞೂ, ಅದೇ ಥರ ಡ್ರೆಸ್ ತಗೊಂಡಿದ್ಯಾ ಮತ್ತೆ?
XL ಅಂತ ತಗೊಂಡೆ.
ಹಾಂ, ಚಿಕ್ಕದಾಗೋಯ್ತಾ?
ಅಲ್ಲ, ಈ ಬಟ್ಟೆ ಒಂದ್ ಸ್ವಲ್ಪ ಇದಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿಲ್ವಾ? ಹಾಂ,
ಆ ಬಟ್ಟೆ ಕಂಪೇರ್ ಮಾಡಿದ್ರೆ ಇದೊಂದು ಸ್ವಲ್ಪ ತೆಳ್ಳಗಿದೆ.
ಬೇಡ, ಕೊಟ್ಬಿಡು. ಏ, ಅದನ್ನೇ ಟಕ್ಕಿಡ್ಸ್ಕೊಳೆ, ವಾಪಸ್ ಕೊಟ್ಬಿಟ್ಟಾ?
ರೆಡಿ.
ಅಪ್ಪು ಕರ್ಕೊಬರ್ಲಾ? ಅದು
ದೇವಸ್ಥಾನಕ್ಕೆ ಹೋಗಿದ್ರಾ? ಯಾವ ದೇವಸ್ಥಾನಕ್ಕೆ ಹೋಗಿದ್ರಿ?
ಮಾರಮ್ಮ.
ಎಷ್ಟು ಗಂಟೆಗೆ ಹೋಗಿದ್ದೆ ಮಾರಮ್ಮಗೆ?
ಯಾರಿಗಮ್ಮ?
ಯಾವಾಗ ಹೋಗಿದೆ ಮಾರಮ್ಮಗೆ?
ಮಧ್ಯಾಹ್ನ
ಮಧ್ಯಾಹ್ನ ಹೋಗಿದ್ರಾ? ಎಷ್ಟು ಗಂಟೆಗೆ? ಹಾಂ,
12:30.
ದೇವಸ್ಥಾನ ತೆಗ್ದಿತ್ತಾ?
Full day.
ಇಲ್ಲ ಕಣಲೇ, ತೆಗ್ದಿತ್ತ? ಮೂದೇವಿ 12:30ಗೆ, 12 ಗಂಟೆಗೆ ಯಾವ ದೇವಸ್ಥಾನ ತೆಗ್ದಿರಲ್ಲ.
11:30ಯಲ್ಲಿ ಹೋಗಿದ್ದು. ಇನ್ನೂ 12 ಆಗಿರಲಿಲ್ಲ, ಇನ್ನೇನು 11:40 ಏನೋ ಆಗಿದೆ.
ಅಮ್ಮ, ಇದು ಆನ್ಲೈನಲ್ಲಿ ಬುಕ್ ಮಾಡಿದ್ದಾ? ಅಂದರೆ ಒರಿಜಿನಲ್ ವಾಪಸ್ ಕೊಟ್ಟಿಯಾ?
ಅದು ಕ್ಯಾನ್ಸಲ್ ಮಾಡ್ತೀನಿ.
ತಿಂದ ಊಟ ತಿಂದ?
ಏನು ಇಷ್ಟೇ ಸಾಮಾನು ತಿಂದು
ಬಿರಿಯಾನಿ ಯಾರು ಮಾಡ್ತಾರೆ? ಹೋಗಿ ಮಾಡೋಗು ಬೇಗ, ಈರುಳ್ಳಿ ಎಲ್ಲ ರುಬ್ಕೋ ಹೋಗು.
ವಾಸ.
ಗುಮ್ಮಂತ.
ಚಾಪ್ಸ್ ಮಾಡೋಳೆ, ಬಿರಿಯಾನಿ ಮಾಡೋದು.
ಚಾಪ್ಸ್ ಒಂದು ಮಾಡಿದೆ, ಬಿರಿಯಾನಿ ಮಾಡಬೇಕು.
ಇನ್ನು ಆಮೇಲೆ ಅದನ್ನಾದ್ಮೇಲೆ ಮೊಸರು ಬಜ್ಜಿ ಮಾಡ್ಬೇಕು. ಏ, ನೀನ್ ಸಣ್ಣ ಸಣ್ಣ ಗೊತ್ತೇ ತಗೊಳ್ಳೆ. ಹೆಂಗೂ ತಳ್ಗಿ ನೋಡ್ಗಿ ತಗೊಳ್ಳೆ ಹಿಂಗಂತೆ.
ಏ ಸಾಕು ಬಿಡ, ನಮ್ಮಂತದೆ. ಬಬ್ಬು ನೋಡಿದ್ರೆ ಫುಲ್ ಖುಷಿ ಆಗುತ್ತಾನೆ.
ತಗೊಳ್ಳೆ ಕಟ್
ಬೆಳಗ್ಗೆ ಚಿರಾಣಿ ಫೋನ್ ಮಾಡ್ತಾವಳೆ, ಮಾತಾಡ್ತಾವಳೆ. ಬಬ್ಬು ಬಬ್ಬು ಅಂದ್ರೆ ಅವನು ವಿಡಿಯೋ ಕಾಲ್ ಅಂದ್ಬಿಟ್ಟು ಚಿಕ್ಕಿ ಕೇಕ್ ತೋರಿಸ್ತಾವನೆ. ಅಯ್ಯೋ ಹುಡುಗ ಅನ್ಕೊಂಡು ಅವನಿಗೆ ಏನು ಗೊತ್ತಾ, ಕೇಕ್ ಮೇಲೆ ಸಿಲಿ ಆಗೋಗ್ಬಿಟ್ಟಿತ್ತು. ಏನು ಮಾಡ್ಕೊಂಡ್ರಿ ಕೈ?
ಏನಾ?
ಉಫ್ ಉಫ್ ಮಾಡ್ಕೊತಾಳೆ ಕಣೆ.
ಏನಾಗಿಲ್ಲ.
ಏನೇ ಇಬ್ರು ಮ್ಯಾಚಿಂಗ್ ಹಾಕೊಂಡ್ಬಿಟ್ಟಿದ್ದೀರ ಇವತ್ತು?
ಏನೋ ನನ್ನ ಗಂಡು ಲವ್ ಬಂದ್ಬಿಡದೆ ಬಿಡ.
ಜೀವನ ಹೌದಾ?
ನಮ್ಮಮ್ಮನೂ ಕೂಡ ಬಂದರು, ಅವ್ರ ಹತ್ರ ಮಾತಾಡಿಕೊಂಡು ಹೀಗೆ ಬಲೂನೆಲ್ಲ ಬ್ಲೋ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಮಮ್ಮಿಗೆ ಕೂಡ ಹೇಳಿದೆ, ಅಡುಗೆ ಆಲ್ರೆಡಿ ಮಾಡಿದಾಗಿದೆ ಮಮ್ಮಿ, ಹೋಗಿ ಊಟ ಹಾಕೊಂಡು ತಿನ್ನಿ ಅಂತ ಅಂದ್ಬಿಟ್ಟು. ನನ್ನ ತಮ್ಮ ಅಂತೂ ನಮ್ಮಮ್ಮನ ರೇಗಿಸ್ತಾ ಇದ್ದ. ಮಧ್ಯಾಹ್ನ 12 ಗಂಟೆ 1 ಗಂಟೆಯಿಂದ ಸ್ಯಾರಿ ಪ್ಲೀಟ್ಸ್ ಮಾಡ್ತಾಯಿದ್ದೆ ಕಣೆ, ಅಪ್ಪುದ ಬರ್ತಡೆ ನಮ್ಮ ಅಮ್ಮಂದ ಬರ್ತಡೆ ಅಂತ ಗೊತ್ತಾಗ್ತಾಯಿಲ್ಲ, ಬೆಳಗ್ಗೆಯಿಂದ ರೆಡಿ ಆಗ್ತಾನೇ ಐತೆ ಅಂತ. ಸೊ ನಾನು ಅದೇ ರೇಗಿಸ್ತಾ ಇದ್ದೆ, ಏನು ಮಮ್ಮಿ ಈ ರೇಂಜಿಗೆ ರೆಡಿ ಆಗ್ತಾಯಿದೆಯಲ್ಲ ಅಂತ ಅಂದ್ಬಿಟ್ಟು. ಸೊ ನಮ್ಮಮ್ಮ ಏನಿಲ್ಲ ಕಣೆ, ಆ ಸ್ಯಾರಿ ಪ್ಲೀಟ್ಸ್ ಮಾಡೋದಕ್ಕೆ ಆಗ್ತಾಯಿರಲಿಲ್ಲ, ಸೊ ಅದಕ್ಕೋಸ್ಕರ ಸ್ವಲ್ಪ ಲೇಟ್ ಆಯಿತು ಅಂದ್ಬಿಟ್ಟು ಈಗ ತಮಾಷೆ ಮಾಡ್ಕೊಂಡು ಕುತ್ಕೊಂಡಿದ್ವಿ ನಮ್ಮಮ್ಮನ. ಹಾಗೆಯೇ ಇವಾಗ ಬಲೂನ್ಸ್ ಎಲ್ಲ ಬ್ಲೋ ಮಾಡಿದ್ದಾದಮೇಲೆ ಈ ರೀತಿ ಸಿಂಪಲಾಗೇ ಡೆಕೋರೇಟ್ ಮಾಡ್ತಾಯಿದ್ದೀವಿ. ಅಪ್ಪುಗೆ ಮಾಷಾ ಬೇರ್ ಕೇಕ್ ಬೇಕು ಅಂತ ಅವನು ಹೇಳ್ತಾ ಇದ್ದ. ಸೊ ಹಾಗಾಗಿ ನಾವು ಮಾಷಾ ಬೇರ್ ಕೇಕನ್ನು ಆರ್ಡರ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಗ್ರೀನ್ ಥೀಮಲ್ಲೇ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀವಿ. ಫಸ್ಟು ನಾನು ವೈಟ್ ಏನಾದರೂ ಬೆಡ್ಶೀಟ್ ಹಾಕ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ನಮ್ಮ ಮಮ್ಮಿ ಮನೆಯಲ್ಲಿ ಕೂಡ ಇರಲಿಲ್ಲ. ಆಮೇಲೆ ಪಂಚೆ ಏನಾದ್ರು ಯೂಸ್ ಮಾಡಿಬಿಟ್ಟು ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡ್ರೆ ಅದು ಯಾಕೋ ಅಷ್ಟಾಗಿ ಚೆನ್ನಾಗಿ ಕಾಣಿಸ್ತಾ ಇರಲಿಲ್ಲ. ಸರಿ ಅಂದ್ಬಿಟ್ಟು ಈ ಒಂದು ಗ್ರೀನ್ ಬೆಡ್ಶೀಟ್ ಇತ್ತು, ಅದನ್ನೇ ಹಾಕ್ಬಿಟ್ಟು ಬ್ಯಾಕ್ಗ್ರೌಂಡ್ಗೆ ಈ ರೀತಿಯಾಗಿ ಡೆಕೋರೇಟ್ ಮಾಡ್ತಾಯಿದ್ದೀವಿ. ಸೊ ಸಿಂಪಲಾಗೇ ಡೆಕೋರೇಟ್ ಮಾಡ್ತಾ ಇರೋದು ಅಂತ ಏನು ನಾವು ಎಕ್ಸ್ಪರ್ಟ್ ಅಲ್ಲ, ಜಸ್ಟು ಸಿಂಪಲಾಗಿ ಯಾವ ರೀತಿ ನಮಗೆ ಬರ್ತಡೇ ಎಲ್ಲ ಮಾಡ್ತಾಯಿದ್ರು ಅದೇ ರೀತಿಯಾಗಿಯೇ ಅಪ್ಪುಗೆ ಕೂಡ ನಾನು ಡೆಕೋರೇಷನ್ ಮಾಡ್ತಾಯಿದ್ದೀನಿ. ಅದಕ್ಕೆ ಜೀವನ್ ಹಾಗೆಯೇ ನನ್ನ ತಮ್ಮ ಕೂಡ ಈ ರೀತಿಯಾಗಿ ಹೆಲ್ಪ್ ಮಾಡ್ತಾಯಿದ್ರು. ಹಾಗೆಯೇ ಮಾಷಾ ಬೇರ್ ಅಂತ ಅಂದ್ರೇ ಒಂದು ಸ್ವಲ್ಪ ಫಾರೆಸ್ಟ್ ಥೀಮ್ ಎಲ್ಲ ಇರುತ್ತೆ, ಗ್ರೀನರೀಸ್ ಎಲ್ಲ ಇರುತ್ತೆ. ಸೊ ಹಾಗಾಗಿ ಒಂದು ಸ್ವಲ್ಪ ಗ್ರೀನರಿನ ಆ್ಯಡ್ ಮಾಡೋಣ ಜಾಸ್ತಿ ಅಂತ ಅಂದ್ಬಿಟ್ಟು ಈ
ಚೇಂಜ್ ಮಾಡೋದು ಬೇಡ.
ಸೋಫಾ ಎಲ್ಲ ಹಾಕ್ತೀಯಾ?
ರೀತಿಯಾಗಿ ಡೆಕೋರೇಟ್ ಮಾಡಿದ್ದೀವಿ.
ಇರ್ಲಿ ಅಲ್ಲೇನೆ ಅಲ್ವಾ?
ಅದಕ್ಕೆ ಒಂದು ಸ್ವಲ್ಪ ಫ್ಲವರ್ಸಿಂದ ಡೆಕೋರೇಟ್ ಮಾಡೋಣ ಅಂತ ಅಂದ್ಕೊಂಡು ಮಾಡಿದೆ, ಬಟ್ ಅಷ್ಟಾಗಿ ನನಗೇನು ಜಾಸ್ತಿ ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ನಿಸ್ತಾ ಇರಲಿಲ್ಲ.
ಸೋಫಾ ಅಲ್ಲೇ ಇಲ್ಲ.
ಸೊ ಹಾಗಾಗಿ ಫ್ಲವರ್ಸ್ನೆಲ್ಲ ರಿಮೂವ್ ಮಾಡಿಬಿಟ್ಟು ಜಸ್ಟ್ ಒಂದು ಪಿಂಕ್ ಫ್ಲವರ್ಸ್ನ ಹಾಕಿ ಈ ರೀತಿಯಾಗಿ ಒಂದು ಸ್ವಲ್ಪ ಲೀಫ್ ಎಲ್ಲ ಹಾಕಿಬಿಟ್ಟು ಡೆಕೋರೇಟ್ ಮಾಡಿದ್ದೀನಿ. I hope ಚೆನ್ನಾಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾವ ರೀತಿ ಬಂದಿದೆ ಡೆಕೋರೇಷನ್ ಅಂದ್ಬಿಟ್ಟು ತಿಳಿಸಿ. ಸೊ ನೆಕ್ಸ್ಟ್ ವ್ಲಾಗ್ನಲ್ಲಿ ಅಪ್ಪು ಬರ್ತ್ಡೇ ಸೆಲೆಬ್ರೇಷನ್ಗೆ ಯಾರೆಲ್ಲ ಬಂದಿದ್ರು ಅಂತ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇವತ್ತಿನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಮುಂದಿನ ವಿಡಿಯೋನಲ್ಲಿ. Thanks for watching. Bye.